ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Positive ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇನ್ನೊಂದು ವಾಸ್ತು ಟಿಪ್ಸ್ನೊಂದಿಗೆ ಮತ್ತೆ ಬಂದಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಎಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಬೀರುವನ್ನು ಇಡಬೇಕು, ಯಾವ ದಿಕ್ಕಿಗೆ ಬೀರುವನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಉಂಟಾಗೋದಿಲ್ಲ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಹಣ ಎಲ್ರಿಗೂ ಕೂಡ ತುಂಬಾ ಅವಶ್ಯಕವಾದುದು. ಎಷ್ಟೇ ದುಡಿದ್ರೂ ಕೂಡ ಆ ಹಣ ಯಾವ ರೀತಿ ಖರ್ಚಾಗತ್ತೆ ಅಂತಲೇ ಗೊತ್ತಾಗಲ್ಲ ಕೆಲವೊಬ್ಬರಿಗೆ. ಎಷ್ಟೇ ದುಡಿದ್ರೂ ಮನೆಯಲ್ಲಿ ಹಣ ನಿಲ್ಲೋದೇ ಇಲ್ಲ. ಸೊ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸೊ ಈಗ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ನಾವು ಬೀರುವನ್ನು ಅಥವಾ ಟ್ರೆಷರಿಯನ್ನು ಇಡಬೇಕು ಅನ್ನೋದನ್ನು ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಪ್ರತಿಯೊಬ್ಬರು ಕೂಡ ಹಣವನ್ನು ಸಂಪಾದನೆ ಮಾಡಲು ಇಷ್ಟಪಡ್ತಾರೆ. ಆದರೆ ಹಣ ಗಳಿಸಿದ್ರೂ ಕೂಡ ಕೆಲವೊಂದು ಸಲ ಹಣನೇ ಉಳಿತಾ ಇಲ್ಲ, ಏನಪ್ಪ ಮಾಡೋದು, ಎಷ್ಟು ದುಡಿದ್ರೂ ಕೂಡ ಖರ್ಚಾಗ್ತಾ ಇದೆ, ಮತ್ತು ಇದಕ್ಕೆ ಕಾರಣ ಏನು ಅಂತ ಕೇಳೋದಾದರೆ, ಇದಕ್ಕೆ ಕಾರಣ ಕುಬೇರನ ಆಶೀರ್ವಾದ ಇಲ್ಲದೇ ಇರುವುದು. ನೀವು ಮನೆಯಲ್ಲಿ ಹಣವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಎಂಬುದು ಕೂಡ ಮುಖ್ಯವಾಗಿರುತ್ತೆ. ಮನೆಯ ಯಾವ ದಿಕ್ಕಿನಲ್ಲಿ ಹಣವನ್ನು ಇಟ್ಟರೆ ಒಳ್ಳೆಯದು ಅನ್ನೋದು ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಸಾಮಾನ್ಯವಾಗಿ ಮನೆಗಳಲ್ಲಿ ಹಣವನ್ನು ಸುರಕ್ಷಿತವಾಗಿ ಬೀರು ಅಥವಾ ಲಾಕರ್ನಲ್ಲಿ ಇಡುತ್ತಾರೆ. ಕೆಲವೊಬ್ಬರು ಬ್ಯಾಂಕ್ ಲಾಕರ್ನಲ್ಲೂ ಕೂಡ ಇಡಬಹುದು. ಆದರೆ ಮನೆಯಲ್ಲಿ ಹಣ ಇಡುವಾಗ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹಣವನ್ನು ಯಾರೂ ಕದಿಯದಂತೆ ಸುರಕ್ಷಿತವಾಗಿ ಇಡೋದು ಎಷ್ಟು ಮುಖ್ಯನೋ ಅದೇ ರೀತಿ ನಮಗೆ ಹಣಕಾಸಿನ ಸಮಸ್ಯೆ ಬರದಂತೆ ನೋಡಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಹಣ ಇಡೋ ಜಾಗ ಸಹ ವಾಸ್ತು ಪ್ರಕಾರ ಇರಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಹಣ ಇಡಲು ಪ್ರತ್ಯೇಕ ಲಾಕರ್ ಇರಲಿ ಇಲ್ಲದಿರಲಿ, ಹಣವನ್ನು ಇಡಲು ಉತ್ತರ ದಿಕ್ಕನ್ನು ಆರಿಸ್ಕೊಳ್ಳಿ. ಹಣವನ್ನು ಇಡಲು ಉತ್ತರ ದಿಕ್ಕನ್ನು ಅತ್ಯುತ್ತಮವೆಂದು ಹೇಳಲಾಗುತ್ತದೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಮತ್ತೊಂದು ಮುಖ್ಯವಾದ ವಿಚಾರ ಎಂದರೆ, ನೀವು ನಿಮ್ಮ ಕೋಣೆಯ ಉತ್ತರ ದಿಕ್ಕಿನಲ್ಲಿ ಹಣವನ್ನು ಇಟ್ಟರೆ ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಬಹುದು. ಇದನ್ನು ಅತ್ಯಂತ ಉತ್ತಮವಾದ ದಿಕ್ಕು ಅಂತ ಕೂಡ ಕರೀತಾರೆ. ನಾವು ಎಷ್ಟೇ ಹಣ ಸಂಪಾದಿಸಿದರೂ ಕೈಯಲ್ಲಿ ಖಾಲಿ ಆಗ್ತಿದ್ರೆ ಸರಿಯಾದ ದಿಕ್ಕು ಆರಿಸಿಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತೆ. ದಕ್ಷಿಣದ ಗೋಡೆಯ ಹತ್ತಿರ ಸುರಕ್ಷಿತವಾಗಿ ಇಟ್ಟರೆ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಅಂತ ಹೇಳಲಾಗುತ್ತದೆ. ನೀವು ನಿಮ್ಮ ಲಾಕರ್ ಅಥವಾ ಬೀರುವಿನ ಮುಖವನ್ನು ಉತ್ತರ ಅಥವಾ ಪಶ್ಚಿಮದ ಕಡೆಗೆ ತೆರೆದಿಡಬೇಕು. ಇದರಿಂದ ತಿಜೋರಿಯ ಬಾಗಿಲು ಪೂರ್ವಕ್ಕೆ ಓಪನ್ ಆಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ.
ವಾಸ್ತುಶಾಸ್ತ್ರದ ನಿಯಮಗಳ ಪ್ರಕಾರ ಉತ್ತರ ದಿಕ್ಕಿನಲ್ಲಿ ಭಗವಾನ್ ಕುಬೇರ ಮತ್ತು ಪೂರ್ವ ದಿಕ್ಕಿನಲ್ಲಿ ಇಂದ್ರ ಇರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಹಣವನ್ನು ಇಟ್ಟರೆ ನಮ್ಮ ದುಡ್ಡಿನ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಹಾಗಾದರೆ ಹಣವನ್ನು ನೀವು ಯಾವ ಕೋಣೆಯಲ್ಲಿ ಯಾವ ದಿಕ್ಕಿನಲ್ಲಿ ಹೇಗಿಡಬೇಕು ಅನ್ನೋದನ್ನು ಸರಳವಾಗಿ ಸುಲಭವಾಗಿ ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಕುಬೇರನ ಮೂಲೆಯಲ್ಲಿ ನಿಮ್ಮ ಒಂದು ಮಲಗುವ ಕೋಣೆಯನ್ನು ನಿರ್ಮಾಣವನ್ನು ಮಾಡ್ಕೊಂಡಿರ್ತೀರ. ನೀವು ಮಲಗುವ ಕೋಣೆಯಲ್ಲಿ ನೀವು ಹಣ ಇಡುವಂತಹ ಬೀರುವನ್ನು ಇಟ್ಕೊಂಡಿರ್ತೀರ. ಸೊ ಈ ಬೀರುವನ್ನು ನೀವು ಆದಷ್ಟು ನಿಮ್ಮ ಕುಬೇರನ ಮೂಲೆಗೆ ಇಡಬೇಕಾಗತ್ತೆ. ಅಂದರೆ ನೈಋತ್ಯ ಮೂಲೆಯಲ್ಲಿ ನೀವು ನಿಮ್ಮ ಬೀರುವನ್ನು ಇಡಬೇಕು. ಸೊ ಹೀಗೆ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚುತ್ತೆ ಅಂತ ಹೇಳ್ತಾರೆ. ಹಾಗೆ ಮನೆಯ ಯಜಮಾನನು ಕೂಡ ಈ ಒಂದು ನೈಋತ್ಯ ಮೂಲೆಯಲ್ಲಿ ಮಲಗೋದ್ರಿಂದ ಕೂಡ ಮನೆಗೆ ಒಂದು ಒಳ್ಳೆಯ ಯಶಸ್ಸು ಬಂದು ಸೇರುತ್ತೆ ಅಂತ ಕೂಡ ಹೇಳ್ತಾರೆ. ನೀವೇನಾದರೂ ನೈಋತ್ಯ ಮೂಲೆಗೆ ಕರೆಕ್ಟಾಗಿ ಬೀರುವನ್ನು ಇಡೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅದೇ ಗೋಡೆಯಲ್ಲಿ ಅಂದರೆ ನೀವು ಮಲಗುವ ಕೋಣೆಯಲ್ಲಿ ಬೀರುವನ್ನು ಇಟ್ಟಾಗ ಬೀರುವಿನ ಮುಖ ಉತ್ತರ ದಿಕ್ಕಿಗೆ ತಿರುಗಿರಬೇಕು. ಹಾಗೆ ನೀವು ಬೀರುವನ್ನು ಇಟ್ಟಾಗ ಪಶ್ಚಿಮ ದಿಕ್ಕಿಗೆ ಬೀರುವಿನ ಮುಖ ತಿರುಗಿರಬೇಕು. ಈ ರೀತಿಯಾಗಿ ಇಡೋದ್ರಿಂದ ಕೂಡ ಹಣ ಬಂದು ನಿಮ್ಮ ಕೈಯಲ್ಲಿ ಖರ್ಚಾಗದಲೇ ಇರೋ ರೀತಿಯಲ್ಲಿ ಆದಷ್ಟು ದುಡ್ದಿರೋದ್ರಲ್ಲಿ ಒಂದಿಷ್ಟಾದರೂ ಹಣವನ್ನು ಉಳಿಸ್ಬೇಕು ಅಂದಾಗ ಈ ರೀತಿಯ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ನೀವೇನಾದರೂ ಪೂರ್ವ ದಿಕ್ಕಿಗೆ ಈ ಒಂದು ಬೀರು ಅಥವಾ ಟ್ರೆಷರಿಯನ್ನು ನೀವೇನಾದರೂ ತೆರೆದಿಟ್ರಿ ಅಂತಂದರೆ ನಿಮ್ಮ ಮನೆಯ ಬಾಗಿಲು ಪೂರ್ವಾಭಿಮುಖವಾಗಿತ್ತು ಅಂತಂದರೆ ಬಂದಿರುವಂಥ ಹಣ ನಿಲ್ಲೋದಿಲ್ಲ, ಬಂದಿರುವಂಥ ಹಣ ಡೈರೆಕ್ಟಾಗಿ ಬಂದು ಅದೇ ರೀತಿಯಲ್ಲಿ ಡೈರೆಕ್ಟಾಗಿ ಹೊರಗಡೆ ಹೋಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಉತ್ತರ ದಿಕ್ಕಿಗೆ ನಿಮ್ಮ ಬೀರುವನ್ನು ತಿರುಗಿಸಿ ಇಡುವಂಥದ್ದು ತುಂಬಾ ಒಳ್ಳೆಯದು. ಉತ್ತರ ದಿಕ್ಕಿಗೆ ಬಂದು ಹಣ, ಪೂರ್ವ ದಿಕ್ಕಿನಿಂದ ಬಂದಂಥ ಹಣ ಉತ್ತರ ದಿಕ್ಕಿಗೆ ಬಂದು ಲಾಕ್ ಆಗುತ್ತೆ ಅಂತ ಹೇಳ್ತಾರೆ. ಉತ್ತರ ದಿಕ್ಕನ್ನು ಲಕ್ಷ್ಮೀ ದೇವಿ ವಾಸಿಸುವ ದಿಕ್ಕು ಅಂತ ಹೇಳ್ತಾರೆ. ಹಾಗಾಗಿ ನೀವೇನಾದರೂ ನಿಮ್ಮ ಒಂದು ಹಣ ಇಡುವಂತಹ ಜಾಗವನ್ನು ಅಂದರೆ ಬಾಕ್ಸ್ ಅಥವಾ ತಿಜೋರಿ ಅಥವಾ ಬೀರುವನ್ನು ನೀವೇನಾದರೂ ಪೂರ್ವ ದಿಕ್ಕಿಗೆ ತಿರುಗಿಸಿಟ್ಟಿದ್ದೀರಾ ಅಥವಾ ದಕ್ಷಿಣ ದಿಕ್ಕಿಗೆ ತಿರುಗಿಸಿಟ್ಟಿದ್ದೀರಾ ಅಂತಂದರೆ ಈಗಲೇ ಇದನ್ನು ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ನಿಮ್ಮ ಒಂದು ಬೀರುವನ್ನು ಒಳ್ಳೆಯ ಒಂದು ದಿಕ್ಕಿನಲ್ಲಿ ನಾನು ಹೇಳ್ದಾಗೆ ಉತ್ತರ ಅಥವಾ ಪಶ್ಚಿಮ ದಿಕ್ಕಿಗೆ ತಿರುಗಿಸಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆಗಳು ಆದಷ್ಟು ಕಡಿಮೆಯಾಗುತ್ತೆ. ಕ್ರಮೇಣವಾಗಿ ನಿಮ್ಮ ಹಣ, ನೀವು ದುಡ್ದಿರೋವಂಥ ಹಣ ಒಂದೊಂದಿಷ್ಟು ಸ್ವಲ್ಪ ಸ್ವಲ್ಪನೇ ಬಂದು ನಿಮ್ಮ ಮನೆಯನ್ನು ಸೇರುತ್ತೆ ಅಂತ ಹೇಳಬಹುದು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.